ಸಿದ್ದೇಗೌಡ ಅಂತ ಕರೆ ಮಾಡಿದ್ದಾರೆ ನಮಸ್ಕಾರ ಸಿದ್ದೇಗೌಡ್ರೇ ಮೇಡಂ ನಮಸ್ಕಾರ ಹೇಳಿ ಸರ್ ಯಾರು ಗೆಲ್ತಾರೆ ಮೇಡಮ್ ನಿಜ ವ್ಯವಸ್ಥೆ ಹಾ ನಮಸ್ತೆ ಸರ್ ಹೇಳಿ ನಮಸ್ಕಾರ ಎಲ್ಲಿ ವ್ಯವಸ್ಥೆ ಹೆಂಗಿದೆ ಅಂದ್ರೆ ನಮ್ಮಲ್ಲಿ ಕಾಂಗ್ರೆಸ್ ಬಿಜೆಪಿ ಜೆ ಪಿ ಜೆಡಿಎಸ್ ಅಂತ ಹೇಳೋದಲ್ಲ ನಾನು ಹಾ ಯಾಕೆ ಸರ್ ಇಲ್ಲಲ್ಲ ಆದ್ರ ಪಾರ್ಟಿ ಅವ್ರ ವೈಯಕ್ತಿಕ ಅವ್ರ ಲೇಬಲ್ ಅಷ್ಟೇ ಅದು ಹಾ ಬಟ್ ಸಮಾಜಕ್ಕೆ ಯಾರು ಏನ್ ಕೊಡ್ತಾರೆ ಕೊಟ್ಟಿರ್ಬೇಕು ಇಲ್ಲ ಪಿ ಮಿನಿಸ್ಟರ್ ಕೊಡ್ಬೇಕು ಇಲ್ಲ ಪ್ರೈಮ್ ಮಿನಿಸ್ಟರ್ ಕೊಡ್ಬೋದಿಲ್ಲ ರಾಜಕಾರಣದಲ್ಲಿ ಅವ್ರ ವೈಯಕ್ತಿಕ ಸಿದ್ಧಾಂತಗಳೇ ಬೇರೆ ಇರ್ತವೆ ನಿಮ್ಮ ಮೀಡಿಯಾದಲ್ಲಿ ಇರುತ್ತಲ್ಲ ಮೇಡಮ್ ಇರುತ್ತೆ ಹಿಂಗೆ ನಮ್ಗೆ ಟಿ ಆರ್ ಪಿ ಬರ್ಬೇಕು ಅಂತ ಇರುತ್ತೆ ನಾನು ಒಂದು ನಾನೊಂದು ಒಂದು

ಸಾವಿರದ ಒಂಬೈನೂರ ನಲ್ವತ್ತೇಳನೇ ಇಸ್ವಿಲಿ ನಮ್ಗೆ ಸ್ವಾತಂತ್ರ್ಯ ಬಂತು ಮೇಡಮ್ ಅಲ್ಲಿಂದ ಒಂದ್ ಐವತ್ತರವತ್ತ ಅರವತ್ತು ವರ್ಷ ಕಾಂಗ್ರೆಸ್ನವರು ರಾಜಕಾರಣ ಮಾಡವ್ರೆ ಆಮೇಲೆ ಒಂದ್ ಹತ್ತು ವರ್ಷ ಬಿಜೆಪಿ ಅವರು ಮಾಡವ್ರೆ ಓಕೆ ಸರ್ ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ ಮಾತನಾಡಿದ್ದಕ್ಕಾಗಿ ಲಕ್ಷ್ಮಣ್ ಗೌಡ ಅಂತ ಕರೆ ಮಾಡಿದ್ದಾರೆ ಮಾತನಾಡಿಸೋಣ ಲಕ್ಷ್ಮಣ್ ಗೌಡ ಅರೆ ನಮಸ್ಕಾರ ನಮಸ್ಕಾರ ಸರ್ ಯಾ ಸರ್ ಯಾರ್ ಗೆಲ್ತಾರೆ ಬದಾಮಿ ಗುಳೆ ಯಾರು ಪಿಸಿ ಗದ್ದಿಗೌಡರ ಅವರು ಬಿಜೆಪಿ ಬಿಜೆಪಿ ಯಾಕ ಯಾಕ್ರಿ ನಮ್ಮ ಹಿಂದೂ ದೇಶ ಅಲ್ರಿ ನಮ್ದು ಹಿಂದೂ ದೇಶಕ್ಕೆ ಮತ್ತೆ ಅದ ಬೇಕಲ್ರಿ ಹಿಂದೂ ಒಳ ಆರತಿ ಆಗ್ಬೇಕು ಈ ಸಂಯುಕ್ತ ಪಾಟೀಲ್ ಹಿಂದೂ ಅಲ್ಲೇನ್ರಿ ಅದು ಯಾಕೆ ಸಮಕೊಂಡ್ ಕಾಂಗ್ರೆಸ್ ಅಂದ್ರೆ ಅದು ಇವ್ರಿ ಅದು ಯಾವ್ದ್ರಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಅದು ಮುಸಲ್ಮಾನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಹಿಂದೂ ಅಲ್ಲ ಅಂತನಾ ಅಲ್ಲ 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 ಹ ಅಲ್ಲಿರೋರು ಯಾರು ಹಿಂದೂಗಳಲ್ವಾ ಕಾಂಗ್ರೆಸ್ ನವರು ಹಿಂದೂಗಳೇ ಇಲ್ವೆ ಎಲ್ಲ ನೀವು சொல்றியಾ ಹೆಲ್ಪ್ ಮಾಡ್ತಾರ ಅವರು ಹ ಹಿಂದೂಗಳನೇ ರಕ್ಷಣೆ ಮಾಡಂಗಿಲ್ಲ ಅವರು ಈ ಒಂದಿಕ್ಕೆ ಯಾಂಗ್ ಅತ್ತಿ ನಡೆದ್ಬಿಡತೈತಿ ದೇಶ ಹ್ಮ್ ಹ್ಮ್ ಅಲ್ಲಿ ನೀವು ಹೇಳಬೇಕು ರೀ ನನಗೆ ಗೊತ್ತಿಲ್ಲ ಇಲ್ಲ ರೀ ಬಿಜೆಪಿ ಆದ್ರೆ ದೇಶ ಉಳಿತಿದ್ರೆ ನಮ್ಮ ಹಿಂದೂಗಳಾ ಇಳೋಕ್ಕೆ ಹಿಂದೂ ರಾಷ್ಟ್ರ ಆಗಬೇಕು ನಮ್ದು ಹ್ಮ್ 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 ಓಕೆ ಸರ್ ಓಕೆ ಆಯ್ತು ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ ಲಕ್ಷ್ಮಣ್ ಗೌಡ್ರೆ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ